ಲೋಕಸಭೆ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಚಾಮರಾಜನಗರದ ಜಿಲ್ಲಾಡಳಿತ, ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ನಗರಸಭೆ ವತಿಯಿಂದ ನಾಗರಿಕರಿಗೆ ಮತದಾನದ ಮಮತೆಯ ಕರೆಯೋಲೆ ಎಂಬ ಆಹ್ವಾನ ಪತ್ರಿಕೆಯನ್ನು ನೀಡಿ ಮತದಾನ ಜಾಗೃತಿ ಮೂಡಿಸುವ ವಿಶೇಷ ಕಾರ್ಯಕ್ರಮ ನಿನ್ನೆ ನಡೆಯಿತು. ನಗರಸಭೆ ಆಯುಕ್ತ ರಾಮದಾಸ್ ಹಾಗೂ ಅಧಿಕಾರಿಗಳು ಹಾಜರಿದ್ದರು. ನಗರಸಭೆ ಸಿಬ್ಬಂದಿ ಸಾರ್ವಜನಿಕರಿಗೆ ಮತದಾನದ ಮಮತೆಯ ಕರೆಯೋಲೆ ಎಂಬ ಆಹ್ವಾನ ಪತ್ರಿಕೆಯ ಭಿತ್ತಿಪತ್ರ ನೀಡಿ ಮತದಾನದ ಕುರಿತು ಜಾಗೃತಿ ಮೂಡಿಸಿದರು.
ಬನ್ನಿ ಮೇಡಮ್, ಮೇಡಮ್ ಬನ್ನಿ.
ಒಂದು ಮನೆಗೆ ಬಂದು ಅದಕ್ಕೆ ಇದಕ್ಕೆ ಬಂದ್ಬಿಟ್ಟು
4,24,000 ಏನು ಲೋಕಸಭೆ ಚುನಾವಣೆ.
ನಮ್ಮ ನಗರಸಭೆ ವ್ಯಾಪ್ತಿನಲ್ಲಿ
ದೂರದರ್ಶನದೊಂದಿಗೆ ನಗರಸಭೆ ಆಯುಕ್ತ ರಾಮದಾಸ್, ಕಡಿಮೆ ಮತದಾನವಾದ ಬೂತ್ಗಳನ್ನು ಗುರುತಿಸಿ ಭಿತ್ತಿಪತ್ರಗಳನ್ನು ಹಂಚುವ ಮೂಲಕ ಮತದಾನ ಜಾಗೃತಿ ಮೂಡಿಸಲಾಗಿದೆ ಎಂದರು.
ಮಮತೆಯ ಕರೆಯೋಲೆ ಅದನ್ನು ಮನೆ ಮನೆಗೂ ಕೊಟ್ಬಿಟ್ಟು ಇದೇ ತಿಂಗಳು 26ನೇ ತಾರೀಕನ್ನು ತಪ್ಪದೇ ಮತದಾನ ಮಾಡಿ ಅಂತ ಹೇಳ್ಬಿಟ್ಟು ಅರಿವನ್ನು ಮೂಡಿಸ್ತಾ ಇದ್ವಿ. ಯಾರೂ ಕೂಡ ಮತದಾನದಿಂದ ಹೊರಗಡೆ ಉಳಿದೆ ಕಡ್ಡಾಯವಾಗಿ ಮತದಾನ ಮಾಡಿ ದೇಶದ ಸಂವಿಧಾನ ಮತ್ತು ನಿಮ್ಮ ಮತವನ್ನು, ನಿಮ್ಮ ಅತ್ಯಮೂಲ್ಯ ಮತವನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಅಭ್ಯರ್ಥಿಗೆ ಹಾಕಿ ನಿಮ್ಮ ತಪ್ಪದೇ ಮತದಾನ ಮಾಡಿ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ.
ಮತದಾನದ ಮಮತೆಯ ಕರೆಯೋಲೆ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮತದಾನದ ಬಗ್ಗೆ ಅರಿವನ್ನ ಮೂಡಿಸ್ತಾ ಇದ್ದಾರೆ.
ಸ್ಥಳೀಯ ನಿವಾಸಿ ಅರುಣ, ಪ್ರತಿಯೊಬ್ಬರೂ ಮತದಾನ ಮಾಡಬೇಕು, ನೆರೆಹೊರೆಯವರಿಗೆ ಮತದಾನ ಮಾಡುವಂತೆ ಜಾಗೃತಿ ಮೂಡಿಸಬೇಕು ಎಂದು ತಿಳಿಸಿದರು.
ಇದು ಖಂಡಿತ ಒಂದು ಉತ್ತಮವಾದಂತಹ ಒಂದು ಕಾರ್ಯಕ್ರಮ ನಗರಸಭೆಯಿಂದ ಹಮ್ಮಿಕೊಂಡಿರುವಂತಹದ್ದು. ಸೊ ನಾವು ಕೂಡ ನಮ್ಮ ಒಂದು ಮತಗಟ್ಟೆಗೆ ತೆರಳಿ ದಿನಾಂಕ 26/4ರಂದು ನಡೆಯುವಂತಹ ಒಂದು ಚುನಾವಣೆಗೆ ನಾವೆಲ್ಲರೂ ಕೂಡ ಮತದಾನವನ್ನ ಮಾಡ್ತೀವಿ. ನಾವಲ್ಲದೆ ನಮ್ಮ ಅಕ್ಕಪಕ್ಕದ ಮನೆಯವರಿಗೆಲ್ಲರಿಗೂ ಕೂಡ ಮತದಾನದ ಜಾಗೃತಿಯನ್ನ ಮೂಡಿಸ್ತೀವಿ. ಸೊ ಇದ್ರ ಮುಖಾಂತರ ನಮ್ಮ ಸಂವಿಧಾನವನ್ನ ಎತ್ತಿ ಹಿಡಿಯುವಂತಹ ಒಂದು ಪ್ರಯತ್ನವನ್ನ, ನಮ್ಮ ಕರ್ತವ್ಯವನ್ನ ನಾವು ಮಾಡ್ತೀವಿ ಅಂತ ನಾನು ಇದು ಈ ಮೂಲಕ ಹೇಳ್ತಾ ಇದ್ದೀನಿ. ಈ ರೀತಿಯಾದಂತಹ ಕಾರ್ಯಕ್ರಮ ನಗರಸಭೆಯ ವತಿಯಿಂದ ನಡೀತಾ ಇರುವಂಥದ್ದು ನಿಜಕ್ಕೂ ಕೂಡ ಶ್ಲಾಘನೀಯ.
ಮತ್ತೋರ್ವ ನಿವಾಸಿ ನಿರಂಜನ್, ಮತದಾನ ಮಮತೆಯ ಕರೆಯೋಲೆ ಭಿತ್ತಿಪತ್ರ ನೀಡಿ ವಿನೂತನವಾಗಿ ಜಾಗೃತಿ ಮೂಡಿಸುತ್ತಿರುವುದು ಸ್ವಾಗತಾರ್ಹ.
ಏನು ಈಗ ನಗರಸಭೆಯಿಂದ ನಮಗೆ ಒಂದು ಆಹ್ವಾನ ಪತ್ರಿಕೆ ಮದುವೆಯ ಮಮತೆ ಕರೆಓಲೆ ಅಂತ.
ಪ್ರತಿಯೊಬ್ಬರೂ ತಮ್ಮ ಹಕ್ಕು ಚಲಾಯಿಸುವ ಮೂಲಕ ಸಂವಿಧಾನವನ್ನು ಗೌರವಿಸಬೇಕು ಎಂದು ಹೇಳಿದರು.
ಸೊ ಎಲ್ಲರೂ ಕೂಡ 26ನೇ ದಿನ ಲೋಕಸಭಾ ಚುನಾವಣೆಯಲ್ಲಿ ಬಂದು ಎಲ್ಲರೂ ಓಟ್ ಹಾಕಿ ಮತ್ತು ಸಂವಿಧಾನವನ್ನು ಗೌರವಿಸಿ ಅಂತ ತಿಳ್ಸೋಕೆ ಇಷ್ಟಪಡ್ತೀನಿ.